ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡೇವಿ. ನಾವು ಕೂಡ ಸೂಪರ್ ಆಗಿದ್ದೀವಿ ರೀ. ಇವತ್ತು ಅಜ್ಜಿ ಹೂ ಹೊಂಟಿದ್ರು, ಹಾಗಾಗಿ ಮಾವಿನ ಹಣ್ಣು ಸಿಕ್ಕರ್ನಿ ಮಾಡೋಣ ಅಂಥೇಳಿ ಊರಿಗೆ ಕಟ್ಟು ಸಂಬಂಧ ಆತು ಎಲ್ಲ ಆತು ಅಂಥೇಳಿ ಮಾವಿನ ಹಣ್ಣು ಸಿಕ್ಕರ್ನಿ ಮಾಡಿದೇವೆ ರೀ. ಹಂಗಂದ್ರೆ ಮಾವಿನ ಹಣ್ಣು ಸಿಕ್ಕರ್ನಿ ಮತ್ತು ಬಿಳಿ ಹೋಳಿಗೆನ ಯಾವ ರೀತಿ ಮಾಡೋದು ಅಂಥೇಳಿ ಲಾಗ್ನ್ಯಾಗ ತೋರ್ಸೇವ್ರಿ. ನಿಮ್ಗೆ ಈ ಒಂದು ರೆಸಿಪಿ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಕಾಮೆಂಟ್ ಕೂಡ ಮಾಡಿರಿ. ಮತ್ತು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ನಡ್ರಿ. ಇನ್ನೊಂದು ಏನಂತಂದ್ರೆ ನಮ್ಗೆ ಇಲ್ಲಿ ಧಾರವಾಡದಾಗ ರೀ ಈಗ ಆರ್ಗ್ಯಾನಿಕ್ ಏನಂದ್ರೆ ಕೃಷಿ ಕೃಷಿ ಮೇಳ ಏನ್ರದ ಮಾವಿನ ಹಣ್ಣಿನ ಮಾವಿನ ಹಣ್ಣಿನ ಕೃಷಿ ಮೇಳ ಅಂತಂದ್ರೆ ಇಟ್ಟಿದ್ರು.
ಮಾವಿನ ಹಣ್ಣಿನ ಕೃಷಿ ಮೇಳ.
ಆರ್ಗ್ಯಾನಿಕ್ ಅಂದ್ರೆ ರೈತರ ಹೊಲ್ದಾಗ ಬೆಳ್ಕೊಂಬಂದಿದ್ದನ್ನು ಅಲ್ಲಿ ಯಾವುದು ಕೆಮಿಕಲ್ಸ್ ಹಾಕ್ದನ ಹಣ್ಣು ಆದದ್ದನ್ನು ಇಟ್ಟಿದ್ರು. ಹಾಗಾಗಿ ಅವು ರೇಟ ಒಂದು ಸ್ವಲ್ಪ ಹೆಚ್ಚಿಗೆ ಅದಾವು. ಹೆಂಗಂತಂದ್ರೆ ಮುನ್ನೂರಿಂದ ಚಾಲು ಅದ ಅಂತ ನೋಡಿರಿ. ಫುಲ್ ದೊಡ್ಡ ದೊಡ್ಡನು ಅದಾವೆ ಹಣ್ಣುಗಳು, ಆಪೂಸ್ ಮಾವಿನ ಹಣ್ಣು. ಹಂಗಂದ್ರೆ ಮೊನ್ನೆ ಯಜಮಾನ್ ತಂದಿರು, ಒಂದು ಎರಡು ಮೂರು ಸಲ ತರಾಕತ್ತ. ಇನ್ನಾದರೂ ಒಂದು ಕಂಟಿನ್ಯೂ ನಾ ತಿನ್ನೋಕೆ ನಗತ್ತಾರ ಅವ್ರು. ಮತ್ತು ಈಗ ಸೀಸನ್ ಅಲ್ರಿ, ಸೀಸನ್ ಇದ್ದಾಗ ತಿಂದು ಬಿಡೋದು ರೀ. ಅದೇ ರೀತಿ ಹಂಗಂದ್ರೆ ಸೀಸನ್ ಇದ್ದಾಗ ನಮ್ಮ ಮಾವಿನ ಹಣ್ಣು ಸೀಕರ್ಣಿ ಮಾಡ್ಕೊಂಡ ಬಿಡೋಣ ರೀ. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮತ್ತು ಇಲ್ಲಿ ಅದಕ್ಕೆ ಹಣ್ಣು ಮಾವಿನ ಹಣ್ಣು ಆರ್ಗ್ಯಾನಿಕ್, ಬೆಲ್ಲ ಅದನ್ನು ಕೂಡ ನಾವು ಆರ್ಗ್ಯಾನಿಕ್ ಹಾಕಿ ಮಾಡತ್ತೇನೆ ನೋಡಿರಿ. ಇಲ್ರಿ, ಮಾವಿನ ಹಣ್ಣನ್ನು ಒಬ್ಬೊಬ್ಬರು ಕೈಯಾಗ ಪಿಚ್ಚಿ ಕಿಚ್ಚಿ ಪಿಚ್ಚಿ ಅಂತ ಹಿಂಗೆ ಕೈಯಾಗ ತಿವಿದು ಮಾಡ್ತಾರೆ, ನಮ್ಗೆ ಒಟ್ಟು ಇಷ್ಟ ಆಗೋಲ್ಲ. ಅದಕ್ಕೆ ನಾ ಏನು ಮಾಡ್ತೇನೆ ರೀ, ಒಂದು ಚಾಕು ಒಂದು ಸ್ಪೂನ್ ತೊಗೊಂಡು ಮ್ಯಾಗಿನ ಶೇಪಿ ಹಿಂಗೆ ತೆಗೆದು ಏನು ಮಾಡ್ತಾನಂದ್ರೆ ಪೂರ್ತಿ ಸ್ಪೂನ್ಲೆ ಹಿಂಗೆ ತಗ್ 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 ಹಾಕ್ತಾನು. ಒಬ್ಬೊಬ್ರು ಕೈಯಾಗನ ಹಿಂಗೆ ಹಿಚ್ಕೋದು ಪಚ್ಕೋದು ಮಾಡ್ತಾರೆ, ನಮ್ಗೆ ಒಟ್ಟು ಲೈಕ್ ಆಗಂಗಿಲ್ಲ. ಅದಕ್ಕೆ ಆಮೇಲೆ ಅಷ್ಟೊಂದು ಹಿಂಗೆ ತೆಗೆದ ಅನ್ನಂದ್ರೆ ನೀವು ನೀವು ಎಷ್ಟು ಹಣ್ಣು ಮನ್ಯಾಗ ಜಾಸ್ತಿ ಜನ ಇದ್ರೆ ಜಾಸ್ತಿ ಹಾಕಿರಿ, ಕಡಿಮೆ ಇದ್ರೆ ಒಂದು ಮೂರು ನಾಲ್ಕು ಹಣ್ಣು ಹತ್ತಾವೆ ನೋಡಿರಿ. ನಾನು ಒಂದು ಆರು ಹಣ್ಣು ಇಟ್ಕೊಂಡೆನು. ಫುಲ್ ಗಟ್ಟಿ ಗಟ್ಟಿ ಆದರೂ ಟೇಸ್ಟ್ ಆಗಂಗಿಲ್ಲ. ಮತ್ತು ಫುಲ್ ನೀರು ನೀರು ಒಬ್ಬೊಬ್ರದ್ದು ಹಂಗೆ ಫುಲ್ ನೀರ್ನ್ಯಾಗ ಮಾಡಿರ್ತಾರೆ, ಅದು ಹಾಗೂ ಮಾಡಬಾರ್ದು. ಈಗ ನಾವು ಮೀಡಿಯಮ್ ಅಗದಿ ತೆಳ್ಳಗೂ ಅಗದಿ ಗಟ್ಟಿನೂ ಅಲ್ಲ, ಆ ಟೈಪ್ ಅಂದ್ರೆ ಈ ರೀತಿ ಒಳಗೆ ನಾವು ಮಾಡತ್ತೇವೆ ರೀ. ಮತ್ತು ಇಲ್ಲಿ ನೋಡಿರಿ, ಎಲ್ಲನೂ ನಾನು ಫಸ್ಟ್ನೇಕ ನಾ ಅಜ್ಜಿ ತೆಗಿತೇನೆ ಅಂದ್ರೆ ಅದಕ್ಕೆ ಮತ್ತು ಕೈಯಾಗದೆ ಹಂಚ್ಕೊಂಡಾರ ಬೇಡ ಅಂಥೇಳಿ ಅವ್ರು ನನ್ನ ಮಗನ ಕರ್ಕೊಂಡು ಹೊರಗಡೆ ಹೋದರು. ಹಾಗಾಗಿ ನಾನು ತೆಗೆದೆಲ್ಲ ಮಾಡ್ತೇನೆ ತಗೋರಿ ಅಂತ ಹೇಳಿ ಹೇಳೀನಿ. ಮತ್ತು ಇನ್ನೊಂದು ಏನಂದ್ರಿ, ಆರ್ಗ್ಯಾನಿಕ್ ಬೆಲ್ಲನ ಹಾಕತ್ತೇನೆ ರೀ ನಾನು ಇದಕ್ಕೆ. ಇನ್ನೊಂದು ಏನಂದ್ರೆ ನಾವು ಅಡಿಗೆ ಹಾಕೋ ಸಕ್ಕರೆ ಅಂದ್ರೆ ಉಪ್ಪು ರೀ. ನಮ್ಮ ಕಡೆ ಅಡಿಗೆ ನೈಟ್ ಸಾಯಂಕಾಲನೂ ಕೂಡ ನಾವು ಉಪ್ಪು ಅನ್ನೋಂಗಿಲ್ಲ, ಅದಕ್ಕಾಗಿ ಅಡಿಗೆ ಸಕ್ಕರೆ ಅಂತ ಅಂತಿರ್ತೇವೆ. ಈಗ ನಾನು ವಯಸ್ಸು ಕೊಡುವಾಗ ಸಾಯಂ ಅಂದ್ರೆ ರಾತ್ರಿ ಆಗಿತ್ತು, ಅವಾಗ ಹೇಳತ್ತಿದ್ದು ನಾನು ಹಿಂಗಂಥೇಳಿ. ಯಾಕಂತಂದ್ರೆ ಹುಳಿ ಮುರಿತೈತೆ ಅಂಥೇಳಿ ನಾವು ಉಪ್ಪನ್ನು ಹಾಕ್ತೀವಿ. ಅದೇ ರೀತಿ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಬೇಕು. ನಾನಿಲ್ಲಿ ಇನ್ನಷ್ಟು ಫಸ್ಟ್ ಏನು ಮಾಡೀನಿ ಅಂದ್ರೆ ತೊಳೆದ ಈ ಥರ ಎಲ್ಲನೂ ಹೆಂಚಿಟ್ಕೊಂಡು ಎಲ್ಲ ಸಪ್ಪೆ ಎಲ್ಲ ತೆಗೆದು ಆ ಗೊಟ್ಟ ಪಟ್ಟ ಎಲ್ಲ ತೆಗನ್ರಿ.
ಇನ್ನೊಂದು ಏನಂತಂದ್ರೆ ಮತ್ತೊಂದು ಸ್ವಲ್ಪ ಒಬ್ಬೊಬ್ರು ಏನು ಮಾಡ್ತಾರೆ, ನೀರು ಹಾಕಿ ಮತ್ತೊಮ್ಮೆ ತಿಳಿತಾರೆ. ಮ್ಯಾಗಿನ ಶಪ್ಪಿ ನೀರು ಎಲ್ಲ ಹೊಲಸತ್ತ ಬೀಳ್ತೈತಿ. ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೊಂದು ಸ್ವಲ್ಪ ನೀರು ಹಾಕೊಂಡ ಈ ಒಂದು ಏನಂತಂದ್ರೆ ನೀವು ಕಡ್ಗೋಲು ಇರ್ತದೆ ಅದನ್ನಾರು ತಗೋರಿ, ಸ್ಮ್ಯಾಶರಾರು ತಗೋರಿ. ಅಗದಿ ಒಂದು ಸ್ವಲ್ಪ ಎಲ್ಲ ನಾವು ಒಡಿಯೋಂಗೆ ಒಂದು ಸ್ವಲ್ಪ ಈಗ ಮಜ್ಜಿಗೆ ಕಡಿತೇವಲ್ಲ ಹಂಗೆ ಕಡೀರಿ. ಈಗ ರುಚಿಗೆ ತಕ್ಕಷ್ಟು ಅಂದ್ರೆ ಸ್ವಲ್ಪ ಉಪ್ಪು ರೀ, ರುಚಿಗೆ ತಕ್ಕಟ್ಟು ಹಾಕಬೇಡ್ರಿ, ಭಾಳ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಏಲಕ್ಕಿಯನ್ನು ಕುಟ್ಟಬೇಕಂತೆ ಕಲ್ಲಾಗ ನೋಡೀನಿ, ಕಲ್ಲಾಗ ಬೆಳ್ಳುಳ್ಳಿ ಜಜ್ಜಿದ್ದು, ಅದಕ್ಕಾಗಿ ಏನು ಬೆಳ್ಳುಳ್ಳಿದೆಲ್ಲ ಇದಕ್ಕತ್ತಿ ಬೇಡ ಅಂಥೇಳಿ ಒಂದು ಒಂದು ಎರಡು ಏಲಕ್ಕಿಯನ್ನು ಹಾಕಿ ಸ್ವಲ್ಪ ಸಕ್ಕರೆನ ಹಾಕಿ ಮಿಕ್ಸಿ ಒಳಗೆ ಹಾಕೊಂಬಂದನು, ಅದನ್ನು ಹಾಕೀನಿ. ಇಲ್ಲಿ ನೋಡಿರಿ ಆರ್ಗ್ಯಾನಿಕ್ ಬೆಲ್ಲ ಹಾಕತನು. ಇದಕ್ಕೆ ನಾನು ಏನು ಮಾಡೀನಿ ಅಂದ್ರೆ ಬೆಲ್ಲ ನಿಮ್ಗೆ ನೋಡಿರಿ ಟೇಸ್ಟ್ ನೋಡ್ಕೊಂಡು ಹಾಕ್ರಿ. ಒಬ್ಬೊಬ್ರು ಫುಲ್ ಭಾಳ ಸ್ವೀಟ್ ಇಷ್ಟಪಡ್ತಾರೋ ಜಾಸ್ತಿ ಹಾಕ್ತಾರೆ, ಸ್ವೀಟ್ ಕಡಿಮೆ ಇದ್ದವರು ಕಡಿಮೆ ಹಾಕ್ತಾರೆ. ಹಾಗಾಗಿ ನೀವು ರುಚಿಗೆ ರುಚಿಗೆ ತಕ್ಕಷ್ಟು ಅಂದ್ರೆ ನಿಮಗೆ ಅನುಸಾರವಾಗಿ ಹೆಂಗೆ ಹೆಂಗೆ ಹಾಕ್ತೀರಲ್ರಿ ಅಷ್ಟನ್ನು ಹಾಕ್ರಿ. ಯಾಕಂದ್ರೆ ಅತಿ ಸ್ವೀಟ್ ಭಾಳ ಆತಂದ್ರೆ ಅದನ್ನು ತಿನ್ನೋಕ್ಕಾಗೋಲ್ಲ, ಕಡಿಮೆ ಆತಂದ್ರೆ ಸಪ್ಪೆ ಸಪ್ಪೆ ಆತೈತಿ. ಹಾಗಾಗಿ ನೀವು ರುಚಿಗೆ ತಕ್ಕಷ್ಟನ್ನು ಬೆಲ್ಲ ಹಾಕ್ರಿ. ಇಲ್ಲೇ ನಾನು ಅಂದ್ರೆ ಮೊನ್ನೆ ಬಸವ ಜಯಂತಿಗೆ ಎರಡು ಡಜನ್ ಬಾವಿನ ಹಣ್ಣು ಅಂದ್ರೆ ಬಾಳೆಹಣ್ಣು ತಂದಿರು, ಅದು ಹಣ್ಣು ಕೂಡ ಇಲ್ಲೇ ಬಾಳೆಹಣ್ಣು ಕೂಡ ನಾನು ಒಂದು ಸ್ವಲ್ಪ ತೋರಿ ಅಂದ್ರೆ ಹಾಕೀನಿ. ನೀವು ಹಾಕ್ತಾರಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಮತ್ತು ಈಗ ನಾನು ಬಿಳಿ ಹೋಳ್ಗೆಯನ್ನು ಮಾಡೋಕೆ ಹಿಟ್ಟನ್ನು ಏನು ಮಾಡತ್ತನಂದ್ರೆ ಗೋಧಿ ಹಿಟ್ಟನ್ನು ಸಾನಿಸ್ಕೊಂಡನು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅಡಿಗೆ ಸಕ್ಕರೆ ಹಾಕಿ ಉಪ್ಪನ್ನು ಹಾಕಿ ಅಜ್ಜಿನ ಕಲಸಿಡತ್ತಿದ್ರು. ಮತ್ತು ಇದಕ್ಕೆ ನಾವು ಒಳ್ಳಿಟ್ಟು ಚಪಾತಿನೂ ಅಂತೀವಿ, ಬಿಳಿ ಹೋಳ್ಗೆನೂ ಅಂತೀವಿ. ನೀವು ಹೋಳ್ಗೆಯಾರ ಮಾಡ್ಕೊರಿ, ಇಲ್ಲಕ್ಕೆ ಈ ಥರ ಒಳ್ಳಿಟ್ಟು ಚಪಾತಿಯಾರ ಮಾಡ್ಕೊರಿ, ಸೂಪರಾಗಿರ್ತಾವೆ. ಮತ್ತು ಸೀಸನ್ ಬಂದಾಗ ಹಣ್ಣು ತಿಂದ ಬಿಡ್ರಿ. ಇನ್ನೊಂದು ಹೇಳ್ತೀನಲ್ರಿ, ಹಿಟ್ಟೆಲ್ಲ ನಾದಿಟ್ಟು ಆಮೇಲೆ ನಾವು ಈ ಜೋಳದ ಹಿಟ್ಟನ್ನು ಉಕ್ಕರಿಸ್ತೀವಿ ರೀ, ಅದು ಕೂಡ ಸೂಪರಾಗಿರ್ತೈತೆ ರೀ. ಅದನ್ನು ಹಾಕಿ ಮಾಡಬೇಕು. ನನ್ನ ಮಾವಿನ ಹಣ್ಣು ಸಿಕ್ಕರ್ಣಿಯನ್ನು ಹೇಳ್ತೇನೆ ನೋಡಿರಿ. ಒಂದು ನಾನು ಪ್ರೆಗ್ನೆನ್ಸಿ ಒಳಗೆ ಕರೋನಾ ಟೈಮ್ದಾಗ ನನ್ನ ಪ್ರೆಗ್ನೆನ್ಸಿದ ಟೈಮ್ ಇತ್ತು ರೀ, ಎರಡು ಸಾವಿರದ ಇಪ್ಪತ್ತೊಂದು ಎರಡನೇ ಕರೋನಾ ಟೈಮ್ದಾಗ ನಾನು ಬಿ ಪಿ ವೇರಿಯೇಷನ್ ಆಗಿ ಬೆಳಗಾವಿ ಒಂದು ದವಾಖಾನೆ ಒಳಗೆ ಒಂದು ತಿಂಗಳು ಅಡ್ಮಿಟ್ ಆದನು. ಇಲ್ಲೇ ಜೋಳದ ಹಿಟ್ಟು ಸಣ್ಸತ್ತ ನೋಡಿರಿ. ಅವಾಗ ನನ್ಗೆ ಫುಲ್ ಎಲ್ಲ ಅಂಗಡಿಯು ಒಂದು ಚಹಾ ಸರಿ ಸಿಗಂಗಿಲ್ಲ ಹೊರಗೆ. ಹಂಗೆ ಇದ್ದಾಗ ನನ್ಗೆ ಮಾವಿನ ಹಣ್ಣು ಸಿಕ್ಕರಿ ಉಣ್ಣುವ ಫೋನ್ಯಾಗ ನೋಡೀನಿ ರೀ, ಒಬ್ರು ಮಾಡತ್ತಿದ್ರು ಮಾವಿನ ಹಣ್ಣು ಸಿಕ್ಕರಣಿ ಯಾರು ಅಂತಂದ್ರೆ ತ್ರಿವೇಣಿ ಪಾಟೀಲ್ ಅವ್ರದ್ದು ಇದೈತೆ ನೋಡಿರಿ, ಉತ್ತರ ಕರ್ನಾಟಕ ಅಂತ ಹೇಳಿ. ಅದ್ರಾಗ ಮಾವಿನ ಹಣ್ಣು ಸಿಕ್ಕರ್ಣಿಯನ್ನು ಅವರು ಈ ಸೀಸನ್ ಅನ್ಬೋದು ಹಾಕಿಬಿಟ್ಟಿದ್ರು ವ್ಲಾಗ್ ರೀ. ನನಗೆ ಅದನ್ನು ನೋಡಿರಿ ಏಕ ಅದನ್ನು ಉಣ್ಬೇಕು ಉಣ್ಬೇಕು ಅನ್ಸಾತೈತಿ. ನಮ್ಮ ಅವ್ವಾಗ ನಮ್ಮ ಯಜಮಾನ್ರಿಗೆ ಏನೇ ಮಾವಿನ ಹಣ್ಣು ಸಿಕ್ಕರ್ಣಿ ಉಣ್ಬೇಕಂತೆ, ಅವ್ರು ಇಲ್ಲಿ ಬೇಲೂರ್ನಾಗ ಕುಂತಾರೆ, ನಾವು ಬೆಳಗಾವ್ದಾಗ ಕುಂತೇವೆ, ಒಂದೀಟು ಬಿಡಾತಿಲ್ಲ ಹೊರಗೆ ಎಲ್ಲಿಯೂ, ಇಲ್ಲಿ ಎಲ್ಲಿ ಬಿಡಾತಿನೇ ಇಲ್ಲ ಅಂತ ಇವ್ರು ಅನ್ನಕತ್ರು. ಹೇಳಿ ಮಾಡಿಸ್ಕೊಂಡಾರ ನಮ್ಮ ಅಜ್ಜಿ ಕಡ್ಸಿಂದಾರ ಮಾಡಿಸ್ಕೊಂಡು ಅಥವಾ ನಮ್ಮ ಅವ್ವಾರು ನಮ್ಮ ಅವ್ವಾರು ಪಾಪ ನನ್ನ ಜೊತೆ ಅದಾರು. ನಮ್ಮ ಅವ್ವಾರಿಗೆ ಹಿಂಗೆ ನನಗೆ ಮಾವಿನ ಹಣ್ಣು ಸಿಕ್ಕರ್ಣಿ ಉಣ್ಣೋಂಗೆ ಆಸೆ ಆಗತ್ತಪ್ಪಿ ಅಂತೇಳಿ, ಅಕಸ್ಮಾತ್ ನಾಳೆ ಪಾಪು ಹುಟ್ಟಿದ್ರೆ ಕಿವಿ ಹೊಡಿತಾವೆ ಅಂಥೇಳಿ ನಮ್ಮ ಅವ್ವ ಏನು ಮಾಡ್ರಿ ಪಾಪ ಎಷ್ಟೋ ಎಷ್ಟಕ್ಕೊಂದು ಅಂಗಡಿ ಎಲ್ಲ ಅಡ್ಡಾಡಿ ಮಾವಿನ ಹಣ್ಣಿನ ಜ್ಯೂಸ್ ಬಾಟ್ಲಿ ಇರ್ತಾವಲ್ಲ ರೀ, ಅದನ್ನ ತಂದು ಕೊಟ್ಟಳು. ಅದಕ್ಕೆ ಇನ್ನಾದರೂ ನಮ್ಮವ್ವ ಯವ್ವ ನೀನು ಈಗ ಉಂಡ್ಬಿಡು ಮಾವಿನ ಹಣ್ಣು ಸಿಕ್ಕರ್ಣಿ ಅವಾಗ ಹಿಂಗೆ ಅನ್ನತ್ತಿದ್ದಂತ ಅವರು ಕೂಡ ನೆನಪು ಮಾಡಿ ನಗಾತಿದ್ರು.
ಅದೇನು ಪ್ರೆಗ್ನೆನ್ಸಿ ಟೈಮ್ದಾಗ ಏನಾರು ತಿನ್ಬೇಕು ಅನ್ನೋದನ್ನು ಭಾಳ ಇಷ್ಟ ಅನಿಸ್ತೈತಿ. ಮತ್ತು ನನ್ಗೆ ಪ್ರೆಗ್ನೆನ್ಸಿ ಟೈಮ್ದಾಗ ಆ್ಯಪಲ್ ಫಸ್ಟ್ನೇಕ ಸ್ಟಾರ್ಟಿಂಗ್ ಅದು ಮೂರು ನಾಲ್ಕು ತಿಂಗ್ಳು ಪ್ರೆಗ್ನೆ ಅಂದ್ರೆ ಮೂರು ತಿಂಗ್ಳು ಮುಗಿದು ನಾಲ್ಕರಾಗ ಇರ್ತೈತಲ್ಲ ರೀ, ಅವಾಗ ಕಾಳು ಕುಬ್ಸ ಮಾಡುವಾಗ ನಮ್ಮ ಅವ್ವಾರು ಆ್ಯಪಲ್ ತಂದರು. ಇವರು ಬೆಳಗಾವ್ಗೆ ಹೋಗಿ ಇವರು ಒಂದಷ್ಟು ಆ್ಯಪಲ್ ಬಾಕ್ಸ್ ತಂದರು. ಆ ಎರಡು ಅಷ್ಟು ಆ್ಯಪಲ್ ನೋಡಿರಿ ನನಗೆ ಇನ್ನಾದರೂ ವಾಮಿಟ್ ಬಂದಂಗೆ ಆಕತ್ ನೋಡಿರಿ. ಅಂದ್ರೆ ಅವತ್ತು ಏನು ಬೇಡ ಅಂದಿರ್ತೈತಲ್ಲ ಅದು ಬೇಡನೇ ಆಗಿಬಿಡ್ತೈತಿ. ಮತ್ತು ಅವತ್ತು ಏನು ತಿನ್ಬೇಕು ಅನಿಸ್ತೈತಲ್ಲ ಅದು ಕಂಟಿನ್ಯೂ ತಿನ್ನಬೇಕು ಅನಿಸ್ತೈತಿ. ಹಾಗಾಗಿ ನನಗೆ ಮಾವಿನ ಹಣ್ಣು ಶಿಕರ್ಣಿ ಭಾಳ ಇಷ್ಟ ರೀ. ಮತ್ತು ಇವತ್ತು ಬೆಳ ಇವತ್ತು ಧಾರವಾಡದಿಂದ ತಂದರು. ಕುಂತ್ಕೊಂಡು ಫಸ್ಟ್ನೇಕೆ ಒಂದು ಆರು ಗಂಟೆ ಆಗಿತ್ತು. ಚಹಾ ಕುಡಿ ಬದ್ಲು ಕುಂತ್ಕೊಂಡು ಒಂದು ಹಣ್ಣು ತಿನ್ನಿ, ರೊಟ್ಟಿ ಆಮೇಲೆ ರೊಟ್ಟಿನೂ ಬೇಡ ಅನ್ನಕತ್ರ ಯಜಮಾನ್ರು. ನಾವು ಹೊರಗಡೆ ಚಾದು ಕುಡಿದು ಬಂದೆ ಒಲ್ಲೆ ಅನ್ನಕತ್ರ. ಹಾಗಾಗಿ ಚಪಾತಿ ಒಂದು ಸ್ವಲ್ಪ ನಾಷ್ಟ ಮಾಡೀನಿ, ಒಂದೊಂದು ಚಪಾತಿ ಬರೋಂಗೆ ಮಾಡಿದ್ನಿ. ಇಲ್ಲೇ ಮತ್ತು ನಾಳೆಯಿಂದ ಸಿಕ್ಕರ್ಣಿ ಮತ್ತೆ ಚಲೋ ರೀ. ಅದಕ್ಕಾಗಿ ಹಣ್ಣಿದ್ದಾಗ ನೀವು ಕೂಡ ಏನು ಮಾಡಿರಿ, ಮಿಸ್ ಮಾಡ್ದೆ ಸಿಕ್ಕರ್ಣಿಯನ್ನು ಮಾಡಿರಿ ಮತ್ತು ತಿನ್ನಿರಿ. ಅದೇ ರೀತಿ ಸೀಸನ್ ಇದ್ದಾಗ ಅವು ಬರ್ತಾವೆ ರೀ. ಮತ್ತು ನೀವು ನೋಡಿರಿ ಇದ್ರಾಗದು ರೀ ಪೂರ್ತಿ ಮಳೆ ಆದ ನಂತರ ಈ ಜನವರಿ ಜನವರಿ ಅಲ್ರಿ ಡಿಸೆಂಬರ್ ಇದು ನವೆಂಬರ್ದಾಗದು ರೀ ಇಷ್ಟಪಟ್ಟರು ಸಿಗೋಂಗಿಲ್ಲ ನಿಮ್ಗೆ. ಯಾಕಂದ್ರೆ ಸೀಸನ್ ಇರೋಂಗಿಲ್ಲ ಅವಾಗ. ಜ್ಯೂಸ್ ಸಿಗ್ತೈತೆ ರೀ, ಆದ್ರೆ ಅದು ಎಷ್ಟು ದಿವ್ಸದ ಮಾಡಿದ್ದು ಇರ್ತೈತಿ. ಹಾಗಾಗಿ ನೀವು ಏನು ಮಾಡಿರಿ, ಸೀಸನ್ ಇದ್ದಾಗ ಮಾಡ್ಕೊಂಡು ತಿನ್ನಿರಿ. ಇದನ್ನು ನಾನು ಜೋಳದ ಹಿಟ್ಟನ್ನು ಉಕ್ಕರ್ಸೇನಿ ರೀ ಈಗ. ಅಂದ್ರೆ ಜೋಳದ ಹಿಟ್ಟು ಹಾಕಿ ಜಿಗಟು ಮಾಡ್ಕೊಂಡೆವು. ಈಗ ಅಜ್ಜಿನ ಮಾಡಾಕತ್ರ ನೋಡಿರಿ. ಚಪಾತಿ ಉಳ್ ಚಪಾತಿ ಹಿಟ್ಟು ನಾದೋದು, ಜೋಳದ ಹಿಟ್ಟನ್ನು ಉಕ್ಕರ್ಸೋದು. ನೀವೇನು ಹೂರಣ ತುಂಬ್ತಿರಲ್ಲ ಹಂಗೆ ಹಾಕಿ ಈ ಟೈಪ್ ನೀವು ತುಂಬಿ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊರಿ. ನೋಡ್ರಿಲ್ಲೇ ಅಜ್ಜಿ ಅವ್ರು ಏನು ಹೇಳ್ಯಾರಂದ್ರೆ, ಯವ್ವ ನಾವು ಹೋಳ್ಗೆನೂ ಮಾಡ್ತಿದ್ದು, ಚಪಾತಿನೂ ಮಾಡ್ತಿದ್ದು, ಆನಂತರ ಹೊಳ್ಳಿ ಏನು ಬಿಳಿ ಹೋಳ್ಗೆ ಅಂತಾರ್ರಿ ನಮ್ಮ ಕಡೆ, ಅವು ಒಳ್ಳಿಟ್ಟು ಚಪಾತಿ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ತಿದ್ರಂತ. ಅವರು ಈ ನಾಷ್ಟ ದೋಸೆ ಪಡ್ಡು ಒಟ್ಟು ಇಷ್ಟಪಡೋದಿಲ್ಲ. ಈಗಿನ್ನೂ ಏನು ಮಾಡಿ ತಿಂತಾಯವ್ವ, ನಮ್ಮಂಗೆ ಏನು ತಿಂತಾವೆ, ನಮ್ಮಂಗೆ ಶರೀರ ಐತೆ ಅಂತಾರೆ ಅಜ್ಜಿರು. ಯಾಕಂದ್ರೆ ನವಣೆ ಅನ್ನ, ಸಾಮಿ ಅನ್ನ, ಬರಗು, ಆರ್ಕ, ಊದಲು ಎಷ್ಟು ಎಲ್ಲ ಕಾಳುಗಳು ತಿಂದಾರೋ ಅದಕ್ಕೆ ಫುಲ್ ತಾಕತ್ತದ ಅಜ್ಜಿ ಏನಾರು ಹೆಂಗೆ ಗಟ್ಟಿದಾರೆ ನೋಡ್ರಿ ಅವ್ರು. ಇಷ್ಟು ವಯಸ್ಸಾದರೂ ನಾವು ಇನ್ನೂ ಉಂಡು ಬ್ಯಾಸತ್ ಕುಂದಿರ್ತೇನೆ ರೀ ನಾ. ಹಂಗೆ ಏನಾರು ಒಂದು ಬಿದ್ರೆ ತೆಗೆದು ಇಡೋದು, ಹೊಟ್ಟೆ ಇದ್ರೆ ತೊಳ್ಕೊಂಬರೋದು, ಹಂಗೆ ಪಟ ಪಟ ಹೆಂಗೆ ಅಡ್ಡಾಡ್ತಾಳೆ ಅಂದರೆ ಅಜ್ಜಿ ರೀ. ಬೇಕಾದ್ರೆ ಅವ್ರು ಅಡ್ಡಾಡೋದು ನಿಮ್ಗೆ ತೋರಿಸ್ತೇನೆ ರೀ. ಒಂದು ನಮ್ಗೆ ಊಟ ಆದ್ಮೇಲೆ ಒಂದು ನಮೂನಿ ಹೊಟ್ಟೆ ಭಾರ ಆದಂಗೆ ಆಗಿ ಕುಂದಿರ್ತೀವಿ ನಾವು. ಆದ್ರೆ ಅಜ್ಜಿ ಹಂಗಿಲ್ಲ ರೀ, ಹಂಗೆ ಓಡಾಡೋದು ಓಡಾಡೋದು, ಒಂದು ತಾಟಿದ್ರು ಪುಟ್ಟು ಪುಟ್ಟು ಓಡೋದು, ತೊಗೊಂಬರೋದು ಹಂಗೆ ಮಾಡ್ತಾರೆ ರೀ. ಮತ್ತು ನಾವು ಬಸ್ ಸ್ಟ್ಯಾಂಡ್ ನಮ್ಮ ಮನೆಯಿಂದ ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡ್ ದೂರ ಆಕತ್ರಿ. ನಾ ಒಬ್ಬಾಕಿ ಬರೋದಾರೆ ನನ್ನ ಮಗನ ಕರ್ಕೊಂಡು ಎಲ್ಲಿ ಬರೋದಂತೆ ಆಟೋದಾಗ ಬರ್ತಾನೆ ರೀ, ನಾ ಬಸ್ಸಿಗಾರ ಬರ್ತಾನೆ. ಅಜ್ಜಿ ಬರಾ ಬರ ಬರ ನಡ್ಕೊತ ಬರ್ತಾರೆ ಒಬ್ರು. ಇವ್ರು ಯಜಮಾನ್ರು ಬೈತಾರೆ, ಒಬ್ಬಾಕಿ ಅಡ್ಡಾಡಕ್ಕೆ ಹೋಗಬೇಡ, ಗಾಡಿ ಬರ್ತಿರ್ತಾವಂತೆ. ಆದರೂ ಕುಂದ್ರಲ್ಲ, ಒಟ್ಟು ಕೇಳೋದಿಲ್ಲ ಅಜ್ಜಿ ಅಂದ್ರೆ ಒಟ್ಟು ಅಡ್ಡಾಡ್ಕೊತ ಇರೋದು.
ಹಂಗಾದ್ರೆ ಹೊಟ್ಟೆ ಹಸಿತೈತಿ, ಊಟ ಸೇರ್ತೈತಿ, ಮತ್ತು ಕೈಕಾಲು ಶಕ್ತಿ ಇರ್ತೈತೆ ಅಂತ ಅವ್ರು ಅಂತಾರೆ. ಕುಂತಲ್ಲೇ ಕುಂತ್ರೆ ಕಾಲು ಹಿಡಿತಾವು ಅಂಥೇಳಿ ಅಂತಾರೆ. ಈಗ ಕೆಳಗೆ ಮ್ಯಾಗ ಹತ್ತೋದು, ಈಗ ನಮ್ಮ ಮ್ಯಾಗದವ್ರು ಕೆಳಗೆ ಬಾಡ್ಗೆ ಕೊಟ್ಟವ್ರಿ. ಆದರೂ ಅಜ್ಜಿ ಕೆಳಗೆ ಅಡ್ಡಾಡೋದು, ಮ್ಯಾಗ ಹೊಡ್ಡೋದು, ಮ್ಯಾಗ ಏನಾರ ಮಳೆ ಬರೋರಂಗೆ ಅರ್ಬಿ ಅದನ್ನು ಹಾಕಿದ್ರೆ ಪಟ ಪಟ ಹೋಗಿ ತಕೊಂಬರ್ತಾರೆ ಅವ್ರು ರೀ. ನಾನು ಇನ್ನೂ ಹಗುರ ಹೋಗಿರ್ತಾನೆ, ಅಜ್ಜಿ ಹಂಗೆ ಪಟ ಪಟ. ಒಮ್ಮೆ ಬೆಳಗಾವಿ ಹೋಗ್ಯಾರ ಅಜ್ಜಿ, ನಾವು ಎಲ್ಲರೂ ಕೂಡಿ. ನಮ್ಮ ರಿಲೇಷನ್ ಒಬ್ರಿಗೆ ಆರಾಮಿಲ್ಲ ನೋಡಕ್ಕೆ ಹೋಗೇವಿ. ನಾ ಅಲ್ಲಿಂದ ನಡ್ಕೊತ ಬಂದ್ರೆ ಬಂದು ಒಂದು ಸ್ವಲ್ಪ ಬಸ್ನ್ಯಾಗ ಹೋಗಿ ಬಂದ್ರಂಗೆ ನಮ್ಮನೆ ಹೆಡ್ಡೇಕ್ ಬಂದಂಗೆ ಆಗ್ಬಿಡ್ತೈತಿ. ನಾ ಬಂದು ಚಹಾ ಮಾಡ್ಕೊಂಡು ಕುಡಿದು ಸುಮ್ಮನೆ ಮಕ್ಕೊಂಡ್ರೆ ಅಜ್ಜಿ ಹೊಳ್ಳಿ ತೆಳಗೆ ಗ ಅಂಗಳ ಹೊಡಿಯೋದು, ನೀರು ಗೊಜ್ಜೋದು ಎಲ್ಲ ಮಾಡಕ್ಕೆ ಚಾಲು ಮಾಡಿಬಿಟ್ಟಾರೆ ಅವ್ರು. ಹೊಳ್ಳಿ ನನ್ನ ಮಗನ ಕರ್ಕೊಂಡು ಅಡ್ಡಾಡೋದು ಮಾಡಕತ್ತಾರು. ನಮ್ಮ ಅಂದ್ರೆ ಅವ್ರಿಗೆ ಹೊರಗೆ ದಿನ ಅಡ್ಡಾಡಿ ಹೊಲಕ್ಕೆ ಮನೆಗೆ ಅಡ್ಡಾಡಿ ರೂಢ ಆಗಿಬಿಟ್ಟೈತಿ. ಅದಕ್ಕೆ ನೋಡಿರಿ ಹೆಂಗೆ ಚಪಾತಿಯನ್ನು ಅವ್ರು ಮಾಡಿ ಹಾಕತ್ತಿದ್ರು ಈಗ. ಮತ್ತು ಸಿಕ್ಕರ್ನಿ ಊರಿಗೆ ಕಟ್ಕೊಂಡು ಹೋಗಾಕಂತೆ ಇಷ್ಟ ಮಾಡೀನಿ ನಾನು. ಅದಕ್ಕಾಗಿ ಅವರು ಉಂಡ್ರು ಮತ್ತು ಕಟ್ಕೊಂಡು ಹೋದರು. ಅಂದ್ರೆ ತಾವು ಒಬ್ಬರೇ ಎಲ್ಲಿ ಮಾಡ್ಕೋತಾರೆ ಅಂಥೇಳಿ ನಾನು ಇಲ್ಲೇ ಮಾಡೀನಿ. ಮತ್ತು ಬರ್ತಾನಂದರು, ಮತ್ತು ಬಂದ್ರೆ ಹೋಳ್ಗೆನ ಮಾಡ್ತೀವಿ. ಇನ್ನು ಖಾರ ಹುಣ್ಣಿಮೆ ಬಂದ್ರೆ ನಮ್ಮ ಕಡೆ ಖಾರ ಹುಣ್ಣಿಮೆಗೆ ನಾವು ದ್ಯಾಮಮ್ಮ ದುರ್ಗಮ್ಮ ಅಂತ ಇರ್ತಾರಲ್ಲ ರೀ, ಉಡಿ ತುಂಬ್ತೀವಿ. ಅವಾಗ ಹೋಳ್ಗೆಯನ್ನು ಮಾಡಿವಿ, ಮನೆಯೊಳಗೆ ಹೋಳ್ಗೆ ಮಾಡ್ತೀವಿ. ದೇವರಿಗೆ ಉಡಿಯನ್ನು ಅಷ್ಟೇ ಹೋಗಿ ತುಂಬ್ತೀವಿ, ನೈವೇದ್ಯ ಇಲ್ಲೇ ಹಿಡಿತೀವಿ ಅಂಥೇಳಿ. ಮತ್ತು ಅಲ್ಲಿ ದೇವಸ್ಥಾನದಾಗೂ ನೋಡಿರಿ ನೀವು, ಏನು ಮಾಡ್ತಾರಂದ್ರೆ ತಗೋದು ದನಗಳಿಗೆ ಇಡೋದು ಮಾಡ್ತಾರೆ. ಅದಕ್ಕಾಗಿ ಬಡವ್ರಿದ್ರೆ ಕೊಡೋದ್ರೆ ನಂಗೆ ಯಾರು ಭಿಕ್ಷಾಟನೆ ಬಿದ್ದಿರ್ತಾರೆ ಹಂಗದು. ಇಲ್ಲ ಅಂತಂದ್ರೆ ಮತ್ತು ನೈವೇದ್ಯ ದೂರಿಂದ ಹಿಡ್ಕೊಂಬರೋದು. ನೋಡಿರಿ ಎಷ್ಟು ಬುರು ಬುರು ಮೆತ್ತಗೆ ಅಗದಿ ಸಾಫ್ಟ್ ರೀ, ಮತ್ತು ಭಾಳ ಸಾಫ್ಟಾಗಿದ್ದು. ಅದಕ್ಕೆ ನಮ್ಮ ನೆಗ್ಯಾನಿ ಮೊನ್ನೆ ಊರು ಮನೆಗೆ ಹೋಗೀನಿ ರೀ ಅವ್ರಿಗೆ, ಅವರು ಕೂಡ ನಾ ಮಾಡೇಲೇವ ಇಂಥವು ಮಾಡ್ತಾನೆ ತಗೊಂತ ನನ್ನ ಲಾಗ್ ನೋಡಿ ಕೂಡ ಅನ್ನತ್ತಿದ್ರು ಅವ್ರು. ಅವ್ರಿಗೆ ಅನ್ನತ್ತಿದ್ನಿ ಹೆಂಗೆ ಮಸ್ತ್ ಬಂದವ್ರಿ ಅಂಥೇಳಿ. ಅದಕ್ಕೆ ನಾನು ಹಂಗೆ ಮಾಡ್ತಾನೆ ಅಂತ ಅಂತಿದ್ರು ಅವರು. ನೀವು ಕೂಡ ಈ ಥರ ಒಂದು ಅಂದ್ರೆ ಶುಗರ್ ಇದ್ದವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ರೆಸಿಪಿ ಅಂತ ಹೇಳ್ಬೋದು ನೋಡಿರಿ. ಯಾಕಂತಂದ್ರೆ ಅದಕ್ಕೆ ಹೋಳ್ಗೆ ಒಳಗೆ ಬೆಲ್ಲ ಹಾಕಿರ್ತಾರೆ, ತಿನ್ನಂಗಿಲ್ಲ. ಅದಕ್ಕಾಗಿ ನೀವು ಈ ಥರ ಸ್ವಲ್ಪ ಮಾವಿನ ಹಣ್ಣು ಇದನ್ನ ಹಟ್ಟು ಹಚ್ಚ ಹಚ್ಕೊಂಡು ತಿನ್ಬೋದು. ಮತ್ತು ಮಾವಿನ ಹಣ್ಣನ್ನು ಶುಗರ್ ಇದ್ದವ್ರು ತಿನ್ನಬೇಡ ಅಂತಾರೆ, ಕೇಳಿ ತಿನ್ನಿರಿ. ಮತ್ತು ಆಮೇಲೆ ಮತ್ತೆ ಹಂಗೊಂದು ಹಿಂಗೊಂದು ಆಗ್ಬಾರ್ದು. ಅದಕ್ಕೆ ಈ ಲಾಗನ್ನು ಇಲ್ಲೇ ಮುಗಿಸ್ತೇನೆ ರೀ. ನಮಸ್ಕಾರ ರೀ ಎಲ್ಲರಿಗೂ.